ಹುಲ್ಗಾವಲ್ ಥರ ಜಾಗ ಇದ್ದರೆ ಮೇಯ್ಸ್ಲಿಕ್ಕೆ ಕಾಡಿದ್ರೂ ಪರವಾಗಿಲ್ಲ, ಪ್ರದೇಶದಲ್ಲಿ ಬಿಟ್ಟರೆ ಆರಾಮಾಗಿ ಮೇಯ್ಕೊಂಬಂದು ನಿಮ್ಗೆ 15 ಲೀಟ್ರ್ ಹಾಲು ಕೊಡ್ತವೆ. ನೀವು ಇಂಡಿ ಬೂಸ ಏನು ಹಾಕಿದ್ರೆ ಹೋದ್ರು. ಸರ್, ಜಾಫ್ರಾಬಾದಿ ತಳಿ ಸೆಮೆನ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಮತ್ತು ನಮ್ಮ ಹತ್ರ ಬುಲ್ ಸಹ ಇದೆ, ಕೋಣ ಇದೆ. ಬೇಕಾದ್ರೆ ಕ್ರಾಸ್ ಮಾಡಿಸ್ಕೊಂಡು ಹೋಗ್ಬೋದು. ದೂರ ಇರೋರಿದ್ರೆ ಬಂದು ಸೆಮೆನ್ ತಗೊಂಡು ಹೋಗ್ಬೋದು. ಬೆಳಗ್ಗೆ ನಮ್ಮ ಗಾಣ ಬಂದು 9ರಿಂದ ಸಂಜೆ 5:30 ತನಕ ರನ್ನಿಂಗ್ ಇರುತ್ತೆ ಬೇಗೂರು ನಮ್ಮ ಗೋಶಾಲೆನಲ್ಲಿ.
ಹಾಂ
ಅವ್ರು ಫೋನ್ ಮಾಡ್ಕೊಂಬರಲಿ ಅಥವಾ ಟೈಮ್ ಬಂದರೆ ಯಾವ ಎಣ್ಣೆ ಓಡಿಸ್ತಾ ಇದೆ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ನೋಡ್ಕೊಂಡೆ ತಗೊಂಡು ಹೋಗ್ಬೋದು. ಅಥವಾ ಅವರೇ ಬೀಜ ತೊಗೊಂಬಂದ್ರು ಆಡಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ನಮ್ಮ ದೇಸಿ ಹಸುಗಳಲ್ಲೇ ನಿಮ್ಗೆ 14 ರಿಂದ 20 ಲೀಟ್ರ್ ಕೊಡುವಂಥ ತಳಿ ಕೊಡಿಸ್ತೀನಲ್ಲ ನಾನು, ನೀವು ಯಾಕೆ ಸಾಕಬಾರ್ದು?
ಹಾಂ ಹೌದು
ಇದರಲ್ಲಿ ಮೆಡಿಸಿನ್ ವ್ಯಾಲ್ಯೂ ಜಾಸ್ತಿ ಇದೆ. ಕೇರಳದಲ್ಲಿ ಆಯುರ್ವೇದ ಪ್ರತಿಯೊಂದು ಪ್ರಾಡಕ್ಟ್ಸು ಅದರಲ್ಲಿ ವೆಚೂರು ತುಪ್ಪ ಬಳಕೆ ಮಾಡ್ತಾರೆ ಸರ್.
ಹೌದು.
ನಮಸ್ತೆ ಸರ್.
ಸೊ ಶ್ರೀಕೃಷ್ಣ ಗೋಶಾಲೆಯಿಂದ ಈ ವರ್ಷ GKVK ಕೃಷಿ ಮೇಳಕ್ಕೆ ನೀವು ಬಂದಿದ್ದೀರಾ.
ಹೌದು ಹೌದು ಸರ್,
ನಿಮ್ಮ ಗೋಶಾಲೆಯಿಂದ ತುಂಬ ಹಸುಗಳು, ಎಮ್ಮೆಗಳು, ಆಮೇಲೆ ಗಿರ್ ಹಸು ಆಗ್ಬೋದು, ಎಲ್ಲ ರೀತಿಯ ಹಸುಗಳೆಲ್ಲ ಬಂದಿದೆ.
ಹೌದು ಸರ್,
ಇದ್ರ ಬಗ್ಗೆ ಹೇಳಿ. ಹಾಗೆ ಇಲ್ಲೇನು ಜಾಫ್ರಾಬಾದ್ ಎಮ್ಮೆ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸಿ.
ಹೌದು ಸರ್. ನಮಸ್ತೆ. ಸಮಸ್ತ ರೈತ ಬಾಂಧವರಿಗೂ ಸ್ವಾಗತ.
ಓಕೆ.
ಈ ತಳಿ ಬಂದು ಜಾಫ್ರಾಬಾದಿ ತಳಿ. ಬಂದವರೆಲ್ಲ ಯಾವುದೋ ಇದು ಆನೆ ಮರಿಗಳು ಬಂದ್ಬಿಟ್ಟಿದ್ದಾವೆ, ಆನೆಗಳು ಬಂದ್ಬಿಟ್ಟಿದ್ದಾವೆ, ಯಾವ ತಳಿ ಯಾವ ತಳಿ ಅಂತ ಕೇಳ್ತಾ ಇದ್ದಾರೆ.
ಹಾಂ
ಇದು ಬಂದು ಜಾಫ್ರಾಬಾದಿ ತಳಿ, ಗುಜರಾತ್ ಗಿರ್ ಅರಣ್ಯ ಪ್ರದೇಶ ಭಾಗದಲ್ಲಿ ಸಿಗುತ್ತೆ.
ಹಾಂ
ಅದರಲ್ಲೂ ಪೋರ್ಬಂದರ್ ಕಡೆ ಸಿಗುತ್ತೆ. ಇದು ಬಿಟ್ಟರೆ ಸೌತ್ ಆಫ್ರಿಕಾನಲ್ಲೂ ಸಿಗುತ್ತೆ ಇದೇ ತಳಿ.
ಹಾಂ
ಇದು ವಿಶೇಷತೆ ಏನು ಅಂದರೆ ನಿಮಗೆ ಒಂದೊಂದು ಎಮ್ಮೆ ನಿಮ್ಗೆ 800ರಿಂದ 1500 kg, 1800 kg ತನಕ ಬರುತ್ತೆ ಒಂದು ಎಮ್ಮೆಗಳು ತೂಕ.
ತೂಕ. ಹಾಂ
ಮತ್ತು ನಿಮಗಿದು ಹಾಲು ಇಳುವರಿ ಬಂದು ಒಂದು ಎಮ್ಮೆ ನಿಮಗೆ ಕನಿಷ್ಠ 15 ಲೀಟ್ರಿಂದ 25, 28 ಲೀಟ್ರ್ ಗಂಟ ಕರೆಯೋ ತಳಿ ಇದು.
ಓಕೆ.
ಮತ್ತು ನಿಮಗೆ ಇದು ಬೇರೆ ನಮ್ಮ ಮುರ್ರಾ ಜಾತಿ ಬಂದು ನಿಮಗೆ 6 ತಿಂಗಳು ಅಥವಾ 7 ತಿಂಗಳು ಹಾಲು ಕರಿತವೆ.
ಹಾಂ
ಆಮೇಲೆ ನೀವು 7 ಹಾಕ್ಸ್ರೆ ಹಾಲು ಒದ್ಕೊತವೆ. ಇದು ಆ ರೀತಿ ಅಲ್ಲ, ನಿಮ್ಗೆ 1.5 ವರ್ಷ ಹಾಲು ಕೊಡ್ತವೆ, ಅದ್ರಲ್ಲಿ ಒಂದು ವರ್ಷ ಒಂದೇ ಸಮ ಹಾಲು ಕೊಡ್ಕೊಂಬರುತ್ತೆ.
ಹಾಂ
ಆ ಥರ ತಳಿ. ಫ್ಯಾಟ್ ಬಂದು ನಿಮ್ಗೆ 8 ಬರುತ್ತೆ.
ಹಾಂ
ಎಮ್ಮೆಗಳೆಲ್ಲ ಎಷ್ಟು ಫ್ಯಾಟ್ ಬರೋ ತಳಿ ಅಂದರೆ ಜಾಫ್ರಾಬಾದಿ ತಳಿ.
ಜಾಫ್ರಾಬಾದಿ.
ಇದ್ರದ್ದೊಂದು ವಿಶೇಷತೆ ಏನಂದರೆ ಗಿರ್ ಅರಣ್ಯ ಪ್ರದೇಶದಲ್ಲಿ ಇವು ಹಿಂಡಿಂಡೆ ಇರ್ತವೆ ಮುಂಚೆ.
ಹಾಂ ಹಾಂ ಹಾಂ
ಆ ಹಿಂಡಿಂಡಿದ್ದಾಗ ಸಿಂಹ ಅಟ್ಯಾಕ್ ಮಾಡ್ತಾವೆ ಇದ್ರ ಮೇಲೆ ಮರಿಗೆ.
ಹಾಂ ಹೌದು.
ಆವಾಗ ಈ ಕೋಣಗಳನ್ನ ಆಟಾಡ್ಸ್ಕೊಂಡು ಹೋಗಿದ್ದಾವೆ.
ಹಾಂ ಹಾಂ ಹಾಂ
ಅಷ್ಟು ಕೆಪಾಸಿಟಿ ಇದೆ ಇದಕ್ಕೆ.
ಓಕೆ. ಸೊ ನೀವು ಎಲ್ಲಿಂದ ತೊಗೊಂಬಂದಿರ ಸರ್ ಇದು ನಿಮ್ಮ ಗೋಶಾಲೆಗೆ?
ಸರ್ ನಾವು ಗುಜರಾತಿಂದಾನೇ ತಂದಿದ್ದು, ಪೋರ್ಬಂದರಲ್ಲಿ ತಂದ್ವಿ.
ಗುಜರಾತಿಂದನೇ?
ತಂದೀಗ 5 ವರ್ಷ ಆಯಿತು. ನಮ್ಮಲ್ಲಿಗೆ ಒಂದು 20 ಇದೆ ಜಾಫ್ರಾಬಾದಿ ತಳಿ.
ಹಾಂ
ಈಗ ಮೇಳದಲ್ಲಿ ಹಾಕೋಣ ಅಂತ ಒಂದು ಹಾಕಿದ್ವಿ.
ಹಾಂ
ಇದು ಈ ಸತಿ ಒಳ್ಳೆ ಹೈಲೈಟು ನಮ್ಮ ಈ GKVK ಕೃಷಿ ಮೇಳದಲ್ಲೇ ಹೈಲೈಟ್ ಆಗಿಬಿಟ್ಟಿದೆ ಇದು.
ಹಾಂ ಹಾಂ ಸೊ ನೀವು ಏನು ರೇಟಿಗೆ ತಂದಿದ್ರಿ ಸರ್ ಇದು?
ಹೌದು ಸರ್. ಸರ್ ನಾವು ಇವು ಜೊತೆ ತಂದಿದ್ದು 7 ಲಕ್ಷ ಅವಾಗ.
ಜೊತೆ 7 ಲಕ್ಷ.
ಹೌದು ಹೌದು ಹೌದು.
ಹಾಂ ಹಾಂ
ಯಾಕಂದರೆ ಹಾಲು ಈಲ್ಡ್ ಜಾಸ್ತಿ ಬರೋದು ತಂದಿರೋದ್ರಿಂದ ಅದಕ್ಕೆ ಬೆಲೆ ಜಾಸ್ತಿ ಕೊಟ್ಟಿದ್ದೀವಿ.
ಹಾಂ
ಬ್ರೀಡು ಅದೇ ರೀತಿ ಇದೆ, ಕ್ವಾಲಿಟಿ ಮೇಲೆ ಬ್ರೀಡ್ ಹೋಗುತ್ತೆ. ಈಗ ನಮ್ಮ ಕಡೆ ಹಳ್ಳಿಕಾರು 30,000ಕ್ಕೂ ಸಿಗುತ್ತೆ, 30 ಲಕ್ಷಕ್ಕೂ ಸಿಗುತ್ತೆ.
ಹೌದು ಸರ್, ಅದು
ಆ ರೀತಿ ನಾವು ಯಾವುದೇ ನಮ್ಮ ಗೋಶಾಲೆನಲ್ಲಿ ಒಂದು ಹಸು ತಂದಿದ್ದೀವಿ ಅಂದರೆ ಕ್ವಾಲಿಟಿ ಅದು 100% ಜಿನ್ನೇನಿದ್ರೇ ತರೋದು.
ಹಾಂ ಹಾಂ
ಬೆಲೆ ನಾವು ಮಕ ನೋಡೋಕೆ ಹೋಗಲ್ಲ, ಯಾಕೆಂದರೆ ನೆಕ್ಸ್ಟ್ ಜನ್ರೇಷನ್ಗೂ ಅದನ್ನ ಡೆವಲಪ್ಮೆಂಟ್ ಮಾಡಬೇಕಲ್ವ.
ಹೌದು.
ಆ ಉದ್ದೇಶದಿಂದ ನಾವು ಒಳ್ಳೆ ತಳಿ ತಂದು ಮಾಡ್ತಾಯಿದ್ದೀವಿ, ರೈತರಿಗೆ ನೆಕ್ಸ್ಟ್ ಜನ್ರೇಷನ್ಗೆ ಸಿಗಲಿ ಅಂತ.
ಹಾಂ ಸರ್, ನೀವು ತಂದ್ರೆ ಮೇನ್ ಉದ್ದೇಶ ಏನು ಸರ್ ಇದನ್ನು?
ಸರ್ ಅದೇ ಸರ್, ಈಗ ನಾವು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ನಾನು ಹಳ್ಳಿಗಳಿಂದ ಮುಂದೆ ಹಳ್ಳಿಯಿಂದ ಬಂದಿದ್ದೆ. ನಮ್ಮ ತಂದೆ ಮುಂಚೆ ಎಮ್ಮೆ ಕೂಡ ಸಾಕಿದ್ರು. ಏನು ಅಮ್ಮಮ್ಮ ಅಂದರೆ 2 ಲೀಟ್ರು 3 ಲೀಟ್ರು ಕರೆಯೋದು ಸರ್. ಈ ಕಾಲದಲ್ಲಿ ನಾವು 2 ಲೀಟ್ರು 3 ಲೀಟ್ರು ಕರೆಯೋ ಎಮ್ಮೆ ಇಟ್ಕೊಂಡ್ರೆ ಅದಕ್ಕೆ ಮೇವು ಹಾಕೋಕ್ಕೂ ದುಡ್ಡು ಬರೋಲ್ಲ, ಬೂಸ ದುಡ್ಡು ಬರೋಲ್ಲ.
ಹಾಂ, ಹೌದು.
ಅದರಿಂದ ಒಂದಿನಕ್ಕೆ ಒಂದು ಟೈಮ್ಗೆ 10 ಲೀಟ್ರು ಕರೆಯೋ ತಳಿ ಇದ್ದರೆ ರೈತರಿಗೂ ಅನುಕೂಲ ಆಗುತ್ತೆ. ನಾವಂತ ಯಾರೇ ಮೇಯಿಸ್ಲಿ ನಮಗೇನು ಲಾಸ್ ಆಗಲ್ಲ.
ಹಾಂ,
ಅದರಲ್ಲಿ ಇದೊಂದು ವರ್ಷ ಹಾಲು ಕಂಟಿನ್ಯೂಸ್ ಆಗಿ ಮಿಲ್ಕ್ ಈಲ್ಡ್ ಕೊಡುತ್ತೆ.
ಓಕೆ.
ಅದರಿಂದ ಒಳ್ಳೆ ತಳಿ. ಈಗ ನೋಡಿ ನಮ್ಮ ಪ್ರದೇಶಕ್ಕೂ ಹವಾಮಾನಕ್ಕೂ ಹೊಂದ್ಕೊಂಡಿದೆ.
ಹಾಂ
ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಬೇಕಾದ್ರೂ ಸಾಕ್ಬೋದು. ಯಾಕಂದರೆ ಗುಜರಾತಲ್ಲಿ ನಿಮಗೆ 45 ರಿಂದ 48 ಡಿಗ್ರಿ ಬರುತ್ತೆ ಬೇಸಿಗೆಗಾಲದಲ್ಲಿ. ಮತ್ತು ಮಳೆಗಾಲದಲ್ಲಿ ಫುಲ್ಲು ಹೆವಿ ಮಳೆ ಇರುತ್ತೆ. ಚಳಿಗಾಲದಲ್ಲೂ ನಿಮ್ಗೆ ಅಲ್ಲಿ 10 ಡಿಗ್ರಿ 15 ಡಿಗ್ರಿ ಬರುತ್ತೆ.
ಹಾಂ,
ಆರಾಮಾಗಿ ಹೊಂದ್ಕೊಳತ್ತೆ ಇದು.
ಓಕೆ. ಸೊ ಏನೇನು ಕೊಡ್ತೀರಾ ಸರ್ ಇದಕ್ಕೆ ಫುಡ್ ಒಂದು?
ಸರ್ ಇದಕ್ಕೆ ಮಾಮೂಲಿ ನಾವು ಏನು ಮೈಂಟೆನೆನ್ಸ್ ಮಾಡ್ತೀವೋ ಅಷ್ಟೇ. ಅಂದರೆ ಸ್ವಲ್ಪ ಹುಲ್ಲು ಜಾಸ್ತಿ ತಿನ್ನುತ್ತೆ, ಯಾಕಂದರೆ ಗಾತ್ರ ದೊಡ್ಡದಾಗಿರೋದ್ರಿಂದ. ಮತ್ತು ನಾವು ಹಿಂಡಿ ಬೂಸ ಸ್ವಲ್ಪ ಜಾಸ್ತಿ ಕೊಟ್ಟರೆ ಹಾಲು ಇಳುವರಿನೂ ಜಾಸ್ತಿ ಬರುತ್ತೆ.
ನಾವು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡಿದಾಗ ಅದು
ಹಾಲು ಇಳುವರಿ ಜಾಸ್ತಿ ಬೇಕು ಅಂದಾಗ ಫುಡ್ ಕೊಡಬೇಕು. ಮತ್ತು ಇದೊಂದು ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಹಳ್ಳಿಗಾಡು ಕೆರೆ ಬಯಲು ಅಥವಾ ಹುಲ್ಲು ಹುಲ್ಗಾವಲು ಥರ ಜಾಗ ಇದ್ದರೆ ಮೇಯಿಸ್ಲಿಕ್ಕೆ ಕಾಡಿದ್ರೂ ಪರವಾಗಿಲ್ಲ, ಪ್ರದೇಶದಲ್ಲಿ ಬಿಟ್ಟರೆ ಆರಾಮಾಗಿ ಮೇಯ್ಕೊಂಬಂದು ನಿಮ್ಗೆ 15 ಲೀಟ್ರ್ ಹಾಲು ಕೊಡ್ತದೆ. ನೀವು ಹಿಂಡಿ ಬೂಸ ಏನು ಹಾಕಿದ್ರೆ ಹೋದ್ರೂ ಮನೇಲಿ ಕಟ್ಟಾಕೊಂಡು ಸಾಕಿದ್ರು ಸಾಕ್ಬೋದು.
ಹಾಂ ಹಾಂ
ತುಂಬ ಸೌಮ್ಯ ಗುಣ, ಯಾರ ಮಕ್ಕಳು ಮರಿ ಹೋದ್ರು ಏನೂ ಮಾಡಲ್ಲ.
ಹಾಂ, ಅದು ನೋಡಿದ್ರೆ ಭಯ.
ತಿರ್ಗಿ ಹಾಲು ಕರಿಬೇಕಾದ್ರೆ ಒದೆಯೋದು ಇನ್ನೊಂದಿಲ್ಲ, ನೋಡೋಕ್ಕಷ್ಟೇ ನಿಮ್ಗೆ ಆ ಥರ ದಷ್ಟಪುಷ್ಟವಾಗಿದ್ದಾವೆ. ಎಲ್ಲೇ ಮುಟ್ಲಿ ಏನು ಮಾತಾಡಲ್ಲ ಸರ್ ಇವು.
ಹಾಂ ಸರ್, ನೀವು ಮೂಗ್ದಾರ ಏನೋ ಇಟ್ಟಿಲ್ವಲ್ಲ ಈ ಉದ್ದೇಶ?
ಸರ್ ತುಂಬ ಸಾಧು ಗುಣ ಇದೆ ಸರ್. ನಾವು ಏನಕ್ಕೆ ಹಾಕ್ಬೇಕು ಹೇಳಿ, ಅದಕ್ಕೆ ಯಾಕೆ ನಾವು ನೋವು ಕೊಡಬೇಕು
ಓಕೆ ಸರ್, ಈಗ ಏನಾದರೂ ಈಗ ಜಾಫ್ರಾಬಾದಿ ಎಮ್ಮೆದು ನಮಗೆ ತಳಿದು ಸೆವೆನ್ಸ್ ಬೇಕು, ಇಲ್ಲ ಬೇರೆ ಏನೋ ತುಂಬ ಬೇಕು, ಆ ಥರ ಏನೋ ಬೇಕು ಅಂದರೆ ಸೊ ನಿಮ್ಮ ಹತ್ರ ಅವೈಲೇಬಲ್ ಇದೆ ಹೆಂಗೆ?
ಸರ್? ಸರ್ ಜಾಫ್ರಾಬಾದಿ ತಳಿ ಸೆಮೆನ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಮತ್ತು ನಮ್ಮ ಹತ್ರ ಬುಲ್ ಸಹ ಇದೆ, ಕೋಣ ಇದೆ. ಬೇಕಾದ್ರೆ ಕ್ರಾಸ್ ಮಾಡಿಸ್ಕೊಂಡು ಹೋಗ್ಬೋದು. ತುಂಬ ಹತ್ರ ಇರೋ ಗೋಶಾಲೆದವ್ರು ಯಾರಾದರೂ ಬರ್ಬೋದು, ಅಥವಾ ರೈತರು ಬಂದರೆ ಕ್ರಾಸ್ ಮಾಡಿಸ್ಕೊಂಡು ಹೋಗ್ಬೋದು. ದೂರ ಇರೋರು ಇದ್ದರೆ ಬಂದು ಸೆಮೆನ್ ತಗೊಂಡು ಹೋಗ್ಬೋದು. ಅಥವಾ ನಮ್ಮ ಜಾಫ್ರಾಬಾದಿ ತಳಿ ಪಡ್ಡೆ ಬೇಕು, ಅಥವಾ ಈ ಫಾರ್ ಬೇಕು, ಪ್ರೆಗ್ನೆಂಟ್ ಇರೋದು ಬೇಕು, ಹಾಲು ಕರಿಯೋದು ಬೇಕು ಅಂದರೆ ನಾವು ತರಿಸ್ಕೊಡ್ತೀವಿ ಸರ್. ಕರ್ನಾಟಕ ಯಾವುದೇ ಭಾಗದಲ್ಲಿದ್ದರೂ ನಾವು ಸಪ್ಲೈ ಮಾಡಿಕೊಡ್ತೀವಿ.
ತರಿಸ್ಕೊತೀರಾ? ಹಾಂ, ಸೊ ಅಂದರೆ ಪ್ಯೂರ್ ನೀವು ಅಲ್ಲೇ ಮಹಾರಾಷ್ಟ್ರ ಆ ಕಡೆಯಿಂದನೇ ತಗೊಂಡು, ಗುಜರಾತ್ ಆ ಕಡೆನೇ.
ಮಹಾರಾಷ್ಟ್ರ ಅಲ್ಲ ಸರ್, ಗುಜರಾತು. ಹೌದು ಹೌದು ಹೌದು, ಖಂಡಿತ ಸರ್.
ಯಾರಿಗಾದ್ರೂ ಬೇಕು, ಇದ್ರ ಬಗ್ಗೆ ಮಾಹಿತಿ ಬೇಕು ನಮಗೆ, ಮತ್ತು ಸೆಮೆನ್ಸ್ ಬೇಕು, ಇಲ್ಲ ಈ ಥರ ಕೋಣಗಳು ಏನೋ ಜಾಫ್ರಾಬಾದಿ ಎಮ್ಮೆಗಳು ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡಬೇಕು?
ಸರ್ ಏನಿಲ್ಲ, ನಮ್ಮದು ಬೆಂಗಳೂರಲ್ಲೇ ಇರೋದು ನಮ್ಮ ಗೋಶಾಲ, ಶ್ರೀಕೃಷ್ಣ ಗೋಶಾಲ ಅಂತ, ಎಲೆಕ್ಟ್ರಾನಿಕ್ ಸಿಟಿ ಸಮೀಪ ಬೇಗೂರಲ್ಲಿರೋದು. ಡೈರೆಕ್ಟಾಗಿ ಬಂದು ಬೇಕಾದ್ರೂ ಮಾತಾಡ್ಬೋದು, ಅಥವಾ ಫೋನಲ್ಲೇ ಮಾತಾಡೋಂಗಿದ್ರೆ ದೂರವಾಣಿ ಸಂಖ್ಯೆ 9972508500 ಅಂತ. ನೇರವಾಗಿ ಹಾಲು ಕರೆಯೋದು ನೋಡೋದೆಲ್ಲ ಬೇಕಾದ್ರೂ ವೀಕ್ಷಣೆ ಮಾಡ್ಬೋದು. ರೈತರು ಯಾವಾಗ ಬೇಕಾದ್ರೂ ಬಂದು ಮಾಹಿತಿ ತೊಗೊಬೋದು ನಮ್ಮ ಗೋಶಾಲನಲ್ಲಿ ಬಂದು.
ಸೊ ನಿಮ್ಮ ಗೋಶಾಲೆಯಲ್ಲಿ ಇದು ಬಿಟ್ಟು ಬೇರೆ ಇನ್ನೇನಿದೆ ಸರ್?
ಸರ್ ನಮ್ಮ ಗೋಶಾಲೆನಲ್ಲಿ ಈಗ ಇಂಡಿಜಿನಿಯಸ್ ಬ್ರೀಡ್ ಅಂದರೆ ಭಾರತೀಯ ದೇಶಿ ತಳಿಗಳು 28 ತಳಿ ಇದೆ.
ಹಾಂ
ಅದರಲ್ಲಿ ಸತಿ ಕೃಷಿ ಮೇಳದಲ್ಲಿ ನಾವು ಇಲ್ಲೊಂದು 21 ತಳಿಗಳು ಎಕ್ಸಿಬಿಷನಲ್ಲಿ ಮಾಡಿದ್ದೀವಿ.
ಹಾಂ ಹಾಂ.
ಯಾವುದೇ ತಳಿ ಮಾಹಿತಿ ಬೇಕು, ಯಾವುದೇ ಬೇಕು, ಅಲ್ಲೇ ತಳಿ ಯಾವುದೇ ತಳಿ ಹೇಳಿದ್ರು ತರಿಸ್ಕೊಡ್ತೀವಿ ನಾವು.
ಸೊ ಇದು ಜಾಫ್ರಾಬಾದಿ ಒಂದೇ ಅಲ್ಲ, ಬೇರೆ ಯಾವ ತಳಿ ಕೇಳಿದ್ರೆ ನೀವು?
ಹೌದೌದು, ನಮ್ಮಲ್ಲಿ ಮುರ್ರಾ ಇದೆ, ಎಮ್ಮೆನಲ್ಲಿ ಸುರ್ಟಿ ಇದೆ, ಹಸುಗಳಲ್ಲಂತೂ ನಿಮ್ಗೆ ಒಳ್ಳೊಳ್ಳೆ ಬ್ರೀಡ್ ಇದೆ. ದಿನಕ್ಕೆ 10 ರಿಂದ 20 ಲೀಟ್ರ್ ಕರಿ ಅಂತೂ ದೇಶಿ ಹಸುಗಳೇ ನಮ್ಮಲ್ಲಿ ಸಿಗುತ್ತೆ ಸರ್. ನಮ್ಮ ಗೋಶಾಲೆಯಲ್ಲಿ ತರಿಸ್ಕೊಡ್ತೀವಿ.
ತರಿಸ್ಕೊಡ್ತೀರಾ?
ಹೌದು ಸರ್.
ಸೊ ಈಗ ಮತ್ತೆ ಅವ್ರಿಗೇನು ತುಪ್ಪ ಬೇಕು, ಗಿರ್ ನೋಡಿದೆ ನಾನು, ಮತ್ತೆ ಬೇರೆ ಬೇರೆ ತಳಿ ನೋಡಿದೆ, ಅದೆಲ್ಲ ಸಿಗುತ್ತಾ ಸರ್ ನಿಮ್ಮ ಹತ್ರ?
ಹೌದು ಸರ್, ನಮ್ಮಲ್ಲಿ ತುಪ್ಪ ಈಗ ಬಂದು ಗಿರ್ ಹಸುದ್ ಮಾಡ್ತಾಯಿದ್ದೀವಿ, ಮತ್ತು ಮಲೆನಾಡು ಗಿಡ್ಡ ಮಾಡ್ತಾಯಿದ್ದೀವಿ, ಹಳ್ಳಿಕಾರ್ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ವಿಶೇಷ ತಿರುಪತಿ ಪುಂಗನೂರ್ದು ಸಹ ಈಗ ತುಪ್ಪ ಸ್ಟಾರ್ಟ್ ಮಾಡಿದ್ದೀವಿ, ಅದು ಸಹ ತುಪ್ಪ ಸಿಗುತ್ತೆ.
ಹಾಂ ಹಾಂ
ಇನ್ನು ಮತ್ತು ನಮ್ಮ ಸಮೀಪದಲ್ಲಿರೋರಿಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಸಿಗುತ್ತೆ.
ಹಾಂ
ಈಗ ಹೊಸ್ದಾಗಿ ನಮ್ಮ ಗೋಶಾಲೆನಲ್ಲಿ ಎತ್ತಿನ ಗಾಣ ಸಹ ಪ್ರಾರಂಭ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಗಾಣದ ಎಣ್ಣೆ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮಲ್ಲಿ ಗೋಶಾಲೆನಲ್ಲಿ ಈಗ ಗಂಡು ಹಸುಗಳು ಬಂದು ಅಂದ್ಕೊಳ್ಳಿ, ಅಥವಾ ಯಾರೋ ಸಾಕೋಕ್ಕಾಗಲಿಲ್ಲ ಗಂಡು ತಂದು ಬಿಟ್ಟರು, ಅದನ್ನು ನಾವು ಅದನ್ನ ರೂಢಿ ಮಾಡಿಸಿ ಅದನ್ನ ಎತ್ತಿನ ಗಾಣ ರೆಡಿ ಮಾಡಿ ಎಣ್ಣೆ ತೆಗಿಯೋಕೆ ಮಾಡ್ತಾಯಿದ್ದೀವಿ.
ಓಕೆ. ಹಾಂ.
ಬರೋ ಎಣ್ಣೆನ ಸಹ ಸುತ್ತಮುತ್ತ ಇರೋ ನಮ್ಮ ಗ್ರಾಹಕರಿಗೆ ಕೊಡ್ತಾಯಿದ್ದೀವಿ. ಜನಗಳಿಗೂ ಅವ್ರಿಗೂ ಆರೋಗ್ಯ ಚೆನ್ನಾಗಿರುತ್ತೆ. ಬರೋ ಹಿಂಡಿ ನಮ್ಮ ಗೋಶಾಲೆನಲ್ಲಿರೋ ಹಸುಗಳು ಬಳಕೆ ಮಾಡ್ಕೊತಾ ಇದ್ದೀವಿ.
ಸೊ ನೀವು ಹಿಂದಿನ ಕಾಲದಲ್ಲಿ ಯಾವ ರೀತಿ ತೆಗಿತಿದ್ರು ಅದೇ ರೀತಿ ತೆಗಿ.
ಆ ಸೇಮ್ ಸರ್, ಹಳೆಯ ಕಾಲ ಪದ್ಧತಿ ಏನು 50 ವರ್ಷ 60 ವರ್ಷದ ಹಿಂದೆ ಇತ್ತು, ನೀವು ನೋಡ್ಬೋದು ಅಲ್ಲೇನೆ ಎತ್ತಿನ ಗಾಣ.
ಹಾಂ
ಒಂದೇ ಮರ ಅದು, 8 ಅಡಿ ಉದ್ದ ಇರುತ್ತೆ, 4 ಅಡಿ ಅಗಲ ಇದೆ. ಭೂಮಿ ಒಳಗಡೆ 5 ಅಡಿ ನೆಟ್ಟಿದ್ದೀವಿ, ಮೇಲೆ ಒಂದು 3 ಅಡಿ ಕಾಣಿಸುತ್ತೆ. ಪೂರ್ತಿ ಒಂದೇ ಮರ, ಬಾಗೆ ಮರದು.
ಹಾಂ.
ಕೋಲ್ಡ್ ಪ್ರೆಸ್ ಏನು ಅಂದರೆ ನಿಜವಾದ ಎಣ್ಣೆ ಇದರಲ್ಲಿ ಸಿರೋದು, ಗಾಣದ ಎಣ್ಣೆಯಲ್ಲಿ.
ಸರ್, ಇನ್ನೊಂದು, ಈಗ ಯಾವ್ಯಾವ ಎಣ್ಣೆ ನೀವು ತಯಾರಿಸ್ತೀರಿ?
ಸರ್, ಈಗ ನಾವು ಕಡಲೆಕಾಯಿ ಎಣ್ಣೆ ಮಾಡ್ತಾಯಿದ್ದೀವಿ, ಕೊಬ್ಬರಿ ಎಣ್ಣೆ ಇದೆ, ಕುಸುಮೆ ಎಣ್ಣೆ ಇದೆ, ಸನ್ಫ್ಲವರ್ ಇದೆ, ಎಳ್ಳೆಣ್ಣೆ ಇದೆ, ಸಾಸಿವೆ ಇದೆ, ಹುಚ್ಚೆಳ್ಳು ಇದೆ, ಮತ್ತು ಅದ್ರ ಜೊತೆಗೆ ಹರಳೆಣ್ಣೆ ಸಹ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ. ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀರಾ.
ಎಲ್ಲ ಕವರ್ ಮಾಡಿದ್ದೀವಿ ಸರ್. ಬಾದಾಮಿ ಎಣ್ಣೆ ಸಹ ಇದೆ
ಎಲ್ಲ ಕಡೆ ಸಪ್ಲೈ ಕೊಡ್ತಾರೆ. ಈಗ ಕರ್ನಾಟಕ ಮಾತ್ರನಾ, ಬೇರೆ ಎಲ್ಲ ಕೇಳ್ತಾರೆ, ಅಲ್ಲೆಲ್ಲ ಸಪ್ಲೈ ಮಾಡೋಕ್ಕಾಗಲ್ಲ?
ಸರ್. ಈಗ ನಾವು ಭಾರತ ದೇಶದಂಥ ಎಲ್ಲೇ ಸ್ಥಳ ಇದ್ರೂ ಟೈಅಪ್ ಮಾಡ್ಕೊಂಡಿದ್ದೀವಿ ಪ್ರೊಫೆಷ್ನಲ್ ಕೊರಿಯರ್ ಹತ್ರ.
ಹಾಂ
1 kgಗೆ 40 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹಾಂ
ಎಲ್ಲೇ ಇದ್ರೂ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಸರ್, ಏನು ತೊಂದರೆ ಇಲ್ಲ. ಆರ್ಡ್ರ್ ಮಾಡಿ ನನ್ನ ನಂಬರ್ ವಾಟ್ಸಪ್ಗೆ ಇಂಥ ಕ್ವಾಂಟಿಟಿ ಬೇಕು ಅಂತ ಅಡ್ರೆಸ್ ಹಾಕಿದ್ರೆ ಅದರಲ್ಲಿ ಆ ಅಡ್ರೆಸ್ ನಾವು ಕಳಿಸ್ಕೊಡ್ತೀವಿ.
ಹಾಂ. ಸರ್, ಇನ್ನೊಂದು ಏನೋ ಡೌಟ್ ಇದ್ದರೆ ಬಂದು ಬೇಕಾದ್ರೆ ಗೋಶಾಲೆಗಾಗಲಿ ಮತ್ತು ನಿಮ್ಮದು ಎಣ್ಣೆಗಳಾಗಲಿ ನೋಡ್ಬಿಟ್ಟೆ ಬೇಕಾದ್ರೆ ಇದು ಮಾಡ್ತಾರೆ.
ನೇರವಾಗಿ ನೋಡ್ಬೋದು ಸರ್. ಅವ್ರ ಪಕ್ಕದಲ್ಲಿ ಕೂಡಿಸ್ಕೊಂಡೆ ಆ ಟೈಮಲ್ಲಿ ಬೆಳಗ್ಗೆ ನಮ್ಮ ಗಾಣ ಬಂದು 9ರಿಂದ ಸಂಜೆ 5:30 ತನಕ ರನ್ನಿಂಗ್ ಇರುತ್ತೆ ಬೇಗೂರು ನಮ್ಮ ಗೋಶಾಲೆನಲ್ಲಿ.
ಹಾಂ
ಅವ್ರು ಫೋನ್ ಮಾಡ್ಕೊಂಬರಲಿ, ಅಥವಾ ಟೈಮ್ ಬಂದರೆ ಯಾವ ಎಣ್ಣೆ ಓಡಿಸ್ತಾ ಇದ್ದಾರೆ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ನೋಡ್ಕೊಂಡೆ ತೊಗೊಂಡು ಹೋಗ್ಬೋದು. ಅಥವಾ ಅವರೇ ಬೀಜ ತೊಗೊಂಬಂದ್ರು ಆಡಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ಹಂಗೆ ಮಾಡ್ತೀರಾ?
ಹೌದು ಸರ್, ಕ್ವಾಲಿಟಿನಲ್ಲಿ ರಾಜಿ ಇಲ್ಲ, 100% ಪ್ಯೂರಿಟಿ.
ಒಟ್ಟಿಗೆ ಪ್ಯೂರಿಟಿ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು, ನಮ್ಮ ಗೋಶಾಲಾ ಗಾಣದ ಎಣ್ಣೆ ನೀವು ಬಳಕೆ ಮಾಡಿ ನೋಡಿ. ಒಂದು ಸತಿ ನೀವು ಬಳಕೆ ಮಾಡಿದ್ರೆ ಪ್ರತಿ ತಿಂಗಳು ನೀವೇ ಕೇಳ್ತೀರಿ. ಎಲ್ಲ 1 kg 2 kg ತಗೊಂಡವರೆಲ್ಲ ಈಗ 5 kg 10 10 kg ಕೇಳ್ತಾ ಇದ್ದಾರೆ ಈಗ ನಮ್ಮ ಗ್ರಾಹಕರೆಲ್ಲ.
ಹಾಂ ಹಾಂ. ದೇಶಿ ಹಸುಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ನಮ್ಮ ದೇಶೀಯ ಹಸುಗಳು ಆಗಿನ ಕಾಲದಿಂದ ನಮ್ಮ ಏನು ಉಳಿಸ್ಕೊಂಬಂದಿದ್ದಾರೆ, ಅದ್ರ ಮುಂದೆ HF ಇಲ್ಲ, ಜೆರ್ಸಿ ಇಲ್ಲ ಸರ್, ಜೆರ್ಸಿ ಹಸುಗಳು ಇಲ್ಲ ಸರ್.
ಹಾಂ, ಹೌದು.
ಹಾಲು ಕೊಡೋ ಇಳುವರಿನಲ್ಲೆಲ್ಲ ನೀವು ನೋಡಿ, ನಮ್ಮಲ್ಲಿ 10 ಲೀಟ್ರಿಂದ 20 ಲೀಟ್ರ್ ತನಕ ಕರೆಯೋ ದೇಶಿ ತಳಿಗಳನ್ನ ತಂದು ನಾವೀಗ ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ. ಈಗ ನಮ್ಮಲ್ಲಿ ಅವೈಲೇಬಲ್ ಇದೆ.
ಹಾಂ
ಅದ್ರ ಜೊತೆಗೆ ದೇಶಿ ಹಸು ಇಟ್ಕೊಂಡ್ರೆ, ಒಂದು ಹಸು ಇಟ್ಕೊಂಡ್ರೆ ಒಬ್ಬ ರೈತ 30 ಎಕರೆ ವ್ಯವಸಾಯ ಮಾಡ್ಬೋದು. ಯೂರಿಯಾ DAP ಇಲ್ಲದೇ ಸಾವಯವವಾಗಿ ಜೀವಾಮೃತ ಮಾಡಿಕೊಂಡು ಮತ್ತು ಸಗಣಿ ಮತ್ತು ಗಂಜಲದಿಂದ 30 ಎಕರೆ ವ್ಯವಸಾಯ ಮಾಡ್ಬೋದು ಸರ್, ಒಂದು ಹಸು ಇದ್ದರೆ ಒಬ್ಬ ರೈತ ಹತ್ರ.
ಸರಿ. ಹಾಂ ಹಾಂ. ಒಂದು ಹಸು ಇದೆ.
ಹೌದು, ದೇಶಿ ಹಸು ಇದ್ದರೆ ಮಾತ್ರ. ಅದು ನೀವು HF ಜೆರ್ಸಿನಲ್ಲಿ ಅದು ಆಗೋದೇ ಇಲ್ಲ.
ಈಗ ಹಳ್ಳಿ ಕಡೆ ಹೆಂಗಾಗಿದೆ ಅಂದರೆ ಎಲ್ಲ ಹಾಲು ಜಾಸ್ತಿ ಕೊಡ್ತವೆ, HF Jersey ಅಂತ ಅದ್ರ ಮೇಲೆ ಹೋಗ್ತಾ ಇದ್ದಾರೆ.
ಹೌದು ಸರ್, ಹೌದು. ನಾನು ಅದು ನಾನು ಅದನ್ನೇ ಹೇಳ್ತಾರೆ ಸರ್.
ಬಟ್ ನಮ್ಮ ಅಂತ ನಮ್ಮದೇ ಮರಿತಾ ಇದ್ದಾರೆ.
ಈಗ ಜೆರ್ಸಿ ಹಸು ನಿಮ್ಗೆ ಕರಿಯೋದು ಎಷ್ಟು ಸರ್? ಬೆಳಗ್ಗೆ ಒಂದು 6 ಅಥವಾ ಸಂಜೆ ಒಂದು 5 ಲೀಟ್ರ್ ಕರಿಬೋದು, ಅಥವಾ 7-7 ಲೀಟ್ರ್ ಕರೆದು 14 ಲೀಟ್ರ್ ಆಗೋಯ್ತು ಜಾಸ್ತಿ ಅಂದರೆ.
ಹಾಂ
ನಮ್ಮ ದೇಸಿ ಹಸುಗಳಲ್ಲೇ ನಿಮ್ಗೆ 14 ರಿಂದ 20 ಲೀಟ್ರ್ ಕೊಡುವಂಥ ತಳಿ ಕೊಡಿಸ್ತೀನಲ್ಲ ನಾನು, ನೀವು ಯಾಕೆ ಸಾಕಬಾರ್ದು?
ಹಾಂ, ಹೌದು, ಕಾಯಿಲೆನ ಬರಲ್ಲ.
ಇದು ಕಾಯಿಲೆನೂ ಬರೋಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಮತ್ತು ಇದು ಅಂಥ ಮೇಂಟೆನೆನ್ಸು ಏನೂ ಇಲ್ಲ ದೇಸಿ ಹಸುಗಳಿಗೆ.
ಹಾಂ, ಕ್ಲೀನಾಗಿರ್ತವೆ.
ಹೌದು, ಅದರಿಂದ ನಮ್ಮ ಯಾರೇ ಆಗಲಿ ಅದ್ರ ಬಗ್ಗೆ ಮಾಹಿತಿ ಬೇಕು, ನಮ್ಗೆ ಈ ಥರ ಹಸು ಕೊಡಿಸಿ ಅಂದರೆ ನಾವು ಕೊಡ್ಸೋಕೆ ರೆಡಿ ಇದ್ದೀವಿ ಸರ್.
ಹಾಂ ಸರ್, ನಿಮ್ಮ ಗೋಶಾಲೆಗೆ ಹೊಸ್ದಾಗಿ ಏನೋ ಡಾಂಗಿ ಅಂತ ತರಿಸಿದ್ರ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಹಾಂ ಸರ್.
ಇದು.
ಸರ್ ಇದು ಬಂದು ಮಹಾರಾಷ್ಟ್ರ ತಳಿ.
ಹಾಂ,
ಮಹಾರಾಷ್ಟ್ರದಲ್ಲಿ ಡಾಂಗಿಗಳು ಸಾಕ್ತಾ ಇರೋದ್ರಿಂದ, ಅಲ್ಲೊಂದು ಡಾಂಗಿ ಜನಾಂಗ ಇರೋದ್ರಿಂದ ಡಾಂಗಿ ತಳಿ ಅಂತಾರೆ.
ಓಕೆ.
ಈ ಡಾಂಗಿ ತಳಿ ವಿಶೇಷ ಏನು ಅಂದರೆ, ಇದು ಬಹಳ ನಮ್ಮ ಕಡೆ ಹಳ್ಳಿಕಾರ್ ತಳಿ ಥರ ಇದು ಭಾಳ ಹಳೆ ತಳಿನೇ.
ಹಾಂ
ಇದೇನು ಮಿಕ್ಸ್ಡ್ ತಳಿ ಇಲ್ಲ, ಏನಿಲ್ಲ, ಶುದ್ಧ ದೇಶಿ ತಳಿನೇ.
ಹಾಂ ಹಾಂ,
ಇದು ಅಲ್ಲಿ ಮಹಾರಾಷ್ಟ್ರದಲ್ಲಿ ಪಶ್ಚಿಮ ಘಟ್ಟಗಳು ಅರಣ್ಯ ಪ್ರದೇಶ ನೋಡಿರ್ತೀರ, ಗುಡ್ಡಗಾಡು ಯಾವ ರೀತಿ ಇರುತ್ತೆ ಅಂತ.
ಹೌದು.
ಆ ಅರಣ್ಯ ಪ್ರದೇಶಗಳಲ್ಲಿ ಎಷ್ಟೇ ಬೆಟ್ಟ ಗುಡ್ಡ ಇದ್ದರೂ ಹತ್ತಿ ಇಳಿದು ಒಳ್ಳೆ ಉತ್ಕೃಷ್ಟ ಹಾಲು ಕೊಡುತ್ತೆ.
ಹಾಂ
ಮತ್ತು ಹೈನುಗಾರಿಕೆಗೆ ಒಳ್ಳೆ ಇದು ಹೋರಿಗಳು, ಒಳ್ಳೆ ವ್ಯವಸಾಯ ಕೂಡ ಭಾಳ ಫೇಮಸ್ ಅಲ್ಲಿ. ಡಾಂಗಿ ಜನಾಂಗ ಸಾಕೋ ತಳಿ ಇದು.
ಹಾಂ,
ಇದ್ರ ಸ್ಕಿನ್ ಟೆಕ್ಸ್ಚರ್ ಏನಂದ್ರೆ ನೋಡಿ, ಒಳ್ಳೆ ಜೇನು ತುಪ್ಪ ಇದ್ದಂಗೆ ಇರುತ್ತೆ ಅಲ್ಲಿ.
ಸ್ಮೂತು.
ಯಾಕಂದರೆ ಮಹಾರಾಷ್ಟ್ರದಲ್ಲಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆ ಬರ್ತಾ ಇರುತ್ತೆ.
ಹಾಂ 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 ಹಾಂ
ಆ ಎಂಥ ಮಳೆ ಇದ್ರೂ ಇದು ತಡೆಯುತ್ತೆ.
ಹಾಂ
ಮತ್ತು ಇದು ಹಾಲು ಭಾಳ ಏನೋ ಪರಿಮಳ ಥರ ಹಾಲು ಇದು, ಸ್ಮೆಲ್ಲು ಸುವಾಸನೆ ಭಾಳ ಚೆನ್ನಾಗಿರುತ್ತೆ.
ಹಾಂ ಹಾಂ
ಬಟ್ ಹಾಲು ಇಳುವರಿ ಕಡಿಮೆ ಬರುತ್ತೆ. ನಿಮ್ಗೆ ಒಂದು ಟೈಮ್ ಒಂದು 3-3 ಲೀಟ್ರು 4-4 ಲೀಟ್ರ್ ಕೊಡುತ್ತೆ, ಒಂದು ದಿನಕ್ಕೆ ಒಂದು 6-7 ಲೀಟ್ರ್ ಕೊಡುತ್ತೆ.
ಹಾಂ,
ಹಾಲು ಒಳ್ಳೆ ಉತ್ಕೃಷ್ಟವಾಗಿರುತ್ತೆ.
ಹ್ಞೂ ಹ್ಞೂ,
ಡಾಂಗಿ ತಳಿ ನೀವು ಮುಟ್ಟು ನೋಡಿ, ಏನು ಯಾರು ನೋಡ್ರೆ ಸುಮ್ಮನೆ ಜನ ಯಾರೋ HF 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 ಅಂತಾರೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿಬಿಟ್ಟು ಗೊತ್ತಿಲ್ದಿರೋದ್ರಿಂದ.
ಹೌದು ಹೌದು, ನೋಡಿ. ಹಾಂ,
ದೇಶಿ ತಳಿಗೆ ನೋಡಿ ಈ ಥರ ಭುಜ ಯಾವ ಹಸುಗಿರುತ್ತೆ ಅದು ದೇಶಿ ತಳಿನೇ, ನಮ್ಮ ಭಾರತೀಯ ದೇಶಿ ತಳಿನೇ ಇದು.
ಹೌದು.
ಇದು ಯಾವುದೇ ರೀತಿ HF ಏನಲ್ಲ ಇದು.
ಇದು ಎಷ್ಟು ವರ್ಷದ ಹೋರಿ ಸರ್?
ಇದಕ್ಕೆ ಈಗಿನ 4.5 ವರ್ಷ ಆಗಿದೆ ಸರ್.
4.5 ವರ್ಷ.
ಹೌದು, ಈಗಿನ ನಾಲ್ಕಲ್ಲು.
ನಾಲ್ಕಲ್ಲ ಸರ್.
ಹೌದು ಸರ್.
ಇದು ತಂದಿರೋ ಉದ್ದೇಶ ಏನಕ್ಕೆ ಸರ್?
ಇದು ನಮ್ಮ ಗೋಶಾಲೆನಲ್ಲಿ ಡಾಂಗಿ ತಳಿ ಇರಲಿಲ್ಲ, ಇದನ್ನು ನಾವು ಡೆವಲಪ್ಮೆಂಟ್ ಮಾಡೋಣ, ನಮ್ಮಲ್ಲೂ ಈ ತಳಿ ಇರಲಿ ಅಂತ ತಂದಿದ್ದೀವಿ ಸರ್.
ಹಾಂ,
ಒಂದು 3 ಹಸು ತಂದಿದ್ದೀವಿ, ಒಂದು ಹೋರಿ ತಂದಿದ್ದೀವಿ. ಯಾಕಂದರೆ ಇದಕ್ಕೆ ಸೆಮೆನ್ಗೆ ನಾವು ಇಲ್ಲಿ ಲೋಕಲಲ್ಲಿ ಹುಡ್ಕ್ಲಾಡಿದ್ರೆ ಬ್ರೀಡಿಂಗ್ ಬರೋಲ್ಲ.
ಹೌದು.
ಇದ್ರ ತಾಯಿ ಬಂದು ದಿನಕ್ಕೆ 10 ಲೀಟ್ರ್ ಹಾಲು ಕರೀತಾ ಇದೆ.
ಹಾಂ ಹಾಂ.
ಆದ್ದರಿಂದ ಹುಡ್ಕೊಂಬಂದು ಒಂದು ತಳಿ ನಾವು ಇದೊಂದು ಡೆವಲಪ್ಮೆಂಟ್ ಮಾಡೋಣ ನಮ್ಮ ಗೋಶಾಲೆ ಹೊಸ್ದಾಗಿ ಅಂತ ಒಂದು ಸೇರ್ಪಡೆ ಮಾಡಿದ್ದೀವಿ.
ಸೊ ನಾನು ನೋಡಿದಾಗೆ ನಿಮ್ಮ ಗೋಶಾಲೆಯಲ್ಲಿ ಆಲ್ಮೋಸ್ಟ್ ಒಂದು 18ರಿಂದ ಒಂದು 20 ತಳಿ ಮೇಲೆ ಇದಾವೆ ಹಸುಗಳೆಲ್ಲ, ಅದು ಈ ದೇಶೀಯ ಹಸುಗಳು.
ಹೌದು ಹೌದು
ಸೊ ಇಷ್ಟೆಲ್ಲ ನೀವು ತಂದು ಮಾಡ್ತಿದ್ದೀರಲ್ಲ, ಇದೆಲ್ಲ ಮಾರ್ಕೆಟಿಂಗ್ ಎಲ್ಲ ಹೆಂಗಿದೆ ಸರ್? ಈಗ ನೀವೇನಾದರೂ ಹೊರಗಡೆ ಇದು ಏನೋ ತುಪ್ಪ ಆಗಲಿ, ಬೆಣ್ಣೆ ಆಗಲಿ, ಹಾಲು ಆಗಲಿ ಎಲ್ಲ ಮಾರ್ಕೆಟ್ ಮಾಡ್ಬೋದಾ ಸರ್?
ಹೌದು, ಖಂಡಿತ ಸರ್, ಖಂಡಿತ.
ಈಗ ಯಾರೋ ರೈತರು ತಗೊಂಡ್ರು ಸೊ ಅದೆಲ್ಲ ಮಾಡ್ಕೋಬೋದಾ?
ಹೌದು ಸರ್, ಖಂಡಿತ ಮಾಡ್ಕೊಬೋದು ಸರ್. ಕೆಲವ್ರಿಗೂ ಹಾಲಿಗೆ ಮಾರ್ಕೆಟ್ ಇಲ್ಲ ಅನ್ನೋರ ಹತ್ರ ನಾವು ಬೇಕಾದ್ರೆ ತೊಗೊಂಡೋಗಿ ಸಾಕೋರು ನಾವು ತುಪ್ಪ ಪರ್ಚೇಸ್ ಮಾಡ್ಕೊತೀವಿ, ಕ್ವಾಲಿಟಿ ಚೆಕ್ ಮಾಡಿ ನಾವೇ ತೊಗೊಂಡು ಬೇಕಾದ್ರೆ ತುಪ್ಪ ನಮ್ಮ ಗೋಶಾಲೆ ಕಡೆ ನಾವು ಸೇಲ್ ಮಾಡ್ಕೊತೀವಿ.
ಹಾಂ ಹಾಂ, ನಿಮ್ಮ ಕಡೆಯಿಂದ ನಿಮ್ಗೆ ಬೇಜಾರು ಆರ್ಡ್ರ್ ಇದೆಯಾ?
ನಮ್ಗೆ ಸಿಕ್ಕಾಪಟ್ಟೆ ಆರ್ಡ್ರ್ ಇದೆ ಸರ್, ಸಪ್ಲೈ ಕೂಡ ಮಾಡೋಕ್ಕಾಗ್ತಾಯಿಲ್ಲ.
ಹಾಂ ಹಾಂ.
ಯಾಕೆ
ಸೊ ಇದು ಇನ್ನೇನು ಸರ್, ಇದು ವಿಶೇಷ ಇನ್ನೇನಿದೆ?
ಇದು ಇದೆ ಸರ್ ವಿಶೇಷ. ನೀವು ನಮ್ಮ ಕಡೆ ಬೇಕಾದ್ರೆ ಯಾವ ಗುಡ್ಡ ಗಾಡು ಬೆಟ್ಟ ಯಾವ ಕಾಡು ಯಾವ ಮಳೆ ಇದಕ್ಕೇನು ಲೆಕ್ಕನೇ ಇಲ್ಲ. ಇದು ಝೀರೋ ಮೇಂಟೆನೆನ್ಸ್.
ಹಾಂ ಹಾಂ
ನೀವು ಆಚೆ ರೊಚ್ಚಾಗಾರು ಬಿಸಾಕಿ ಕೆಸರಾಗಾರು ಕಟ್ಟಾಕಿ ಪಾಪ ಅಂಥ ವಿಶೇಷ ತಳಿ, ತುಂಬ ಸಾಧು ಗುಣ ಡಾಂಗಿ ತಳಿ.
ಹಾಂ ಹಾಂ. ಸೊ ನಿಮ್ಮ ಗೋಶಾಲೆ ಬರೋವೆಲ್ಲ ನೋಡೇ ತರ್ತೀರಾ ಅನ್ಸುತ್ತೆ.
ಹೌದು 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 ಹೌದು.
ಯಾವುದೋ ಒಂದು ಗುಡ್ಡದಾಗಲಿ
ಇಲ್ಲ ಸರ್, ಅದಕ್ಕೆ ನಾನೇ ಯಾವುದೇ ಹಸು ತಗೊಳ್ಳಿ ಖುದ್ದಾಗಿ ಹೋಗ್ತೀನಿ. ನನಗೆ ಆ ತಳಿ ಬಗ್ಗೆ ಗೊತ್ತಿಲ್ಲ ಅಂದರೆ ಸ್ಥಳೀಯವಾಗಿ ಹೋಗಿ ಮಾತಾಡಿಸ್ತೀನಿ. ಮತ್ತು ಅಲ್ಲಿ ಯಾರು ನಮ್ಮ ಗೌರ್ಮೆಂಟ್ ವೆಟರ್ನರಿ ಡಾಕ್ಟರ್ಗಳಿರ್ತಾರೆ, ಇಬ್ಬರು ಮೂರು ಜನದ ಹತ್ರ ಕೂತ್ಕೊಂಡು ಮಾತಾಡಿ ಡಿಸ್ಕಸ್ ಮಾಡಿ ಅವ್ರು ಯಾವ ಥರ ಅದನ್ನ ಇದು ಮಾಡ್ತಾರೆ ರಿಪೋರ್ಟ್ ಎಲ್ಲ ಕರೆಸಿ ಲಾಸ್ಟ್ ಅವ್ರನ್ನೇ ಕರ್ಕೊಂಡೋಗಿ ವ್ಯಾಪಾರ ಮಾಡಿಸಿ ಆ ಸ್ಥಳೀಯವಾಗಿ ಯಾವುದು ಬ್ರೀಡ್ ಜಿನಿಯನ್ ಇದೆಯೋ ಅದನ್ನ ತೊಗೊಂಬರ್ತೀನಿ ಸರ್.
ಸೊ ಸುಮ್ಮನೆ ಹೋಗ್ಬಿಟ್ಟು ಯಾವ
ಇಲ್ಲ ಸರ್, ಯಾವುದೋ ಮೊಬೈಲಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ನೋಡಿದೆ, ಬುಕ್ ಮಾಡಿದೆ ತಂದಿಸ್ದೆ ಆನ್ಲೈನಲ್ಲಿ ಆ ಥರ ಮಾಡಲ್ಲ ಸರ್. ಯಾವುದೇ ತಳಿ ಇದ್ರೂ ಆ ಪ್ರದೇಶಕ್ಕೆ ಖುದ್ದಾಗಿ ಹೋಗಿ ವಿಸಿಟ್ ಮಾಡೇ ತರೋದು. ಮತ್ತು ನಾವು ಯಾರು ಕೊಡ್ಸಿದ್ರು ಅಷ್ಟೇ ಸರ್, ನಮ್ಮ ಹತ್ರ ತೊಗೊಂಡೋದ್ಮೇಲೆ ನಮಗೂ ಒಂದು ಹೆಸರು ಬರಬೇಕು.
ಹಾಂ
ಸುಮ್ಮನೆ ಅವ್ರಿಗೇನೋ ಸುಮ್ಮನೆ 15 ಲೀಟ್ರ್ ಹಾಲು ಕೊಡ್ತಾರೆ ಅಂತ ಯಾರೋ ಮೋಸ ಥರ ಅದೆಲ್ಲ ಮಾಡಲ್ಲ. ಬೇಕಾದ್ರೆ ನಮ್ಮ ಗೋಶಾಲೆಯಲ್ಲಿ ವಿಸಿಟ್ ಮಾಡಿ ಕರೆಸಿ ಬೆಳಗ್ಗೆ ಸಂಜೆ 2 ಟ್ರಿಪ್ ನೋಡೇ ಕೊಡಿಸ್ತೀವಿ.
ಹಾಂ ಹಾಂ
ಅಥವಾ ನಮ್ಮ ಗೋಶಾಲೆನಲ್ಲಿ ಇಲ್ಲ ಅಂದ್ಕೊಳ್ಳಿ, ಈಗ ಗುಜರಾತಲ್ಲಿ ಹೋಗಿ ನಾನು ಗಿರ್ ಹಸು ತೆಗೆದೆ ರೈತರನ್ನೇ ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ.
ಕರ್ಕೊಂಡೋಗಿ ಅವ್ರ ಮುಂದೆನೇ ಎರಡು ಟ್ರಿಪ್ 3 ಟ್ರಿಪ್ ಹಾಲು ಹಿಂಡಿಸಿ ಅವ್ರ ಸಮಾಧಾನ ಇದು ಬೇಕು ಅಂದಾಗ ಮಾತಾಡಿಸಿ ಅವ್ರ ಕಡೆಯಿಂದ ನೇರವಾಗಿ ಕೊಡಿಸ್ತೀನಿ. ಆ ರೀತಿ ನಾವು ಇದು ಮಾಡೋದು ಸರ್. ನಮ್ಮ UPನಲ್ಲಿ ಸಿಗತ್ತೆ, ಕಾಶಿ ವಾರಣಾಸಿ ಆ ಸರೌಂಡಿಂಗ್ ಆ ಭಾಗದಲ್ಲಿ ಬರುತ್ತೆ.
ಓಕೆ ಓಕೆ ಓಕೆ.
ಅದಕ್ಕೆ ಗಂಗಾ ತೀರ ಅಂತಾರೆ ಅದು. ಇದು ಬಂದು ರಾಟಿ ರಾಜಸ್ಥಾನದು, ಪಕ್ಕದಲ್ಲಿರೋ ತಾರ್ ಪಾರ್ಕರ್ ತಾರ್ ಮರುಭೂಮಿನಲ್ಲಿರೋ ಪಾಕಿಸ್ತಾನ ಮತ್ತು ನಮ್ಮ ರಾಜಸ್ಥಾನ ಎರಡರಲ್ಲೂ ಸಿಗುತ್ತೆ
ಎಲ್ಲ ಸರ್ ಹೇಳಿ, ಇದು ಯಾವ ತಳಿ ಅಂತ?
ಸರ್. ಇದು ನಮ್ಮ ಕೇರಳ ಭಾಗ ವೆಚೂರ್ ತಳಿ ಅಂತ. ವೆಚೂರ್ ತಳಿ ಇವತ್ತು 500 ಹಸುಗಳಿಗಾನ ಕಡಿಮೆ ಬಂದ್ಬಿಟ್ಟಿದೆ. ಅತ್ಯಂತ ನಶಿಸಿ ಹೋಗ್ತಾ ಇರುವಂಥ ತಳಿಗಳಲ್ಲಿ ಇವತ್ತು ವೆಚೂರ್ ತಳಿ ಒಂದು ನಮ್ಮ ಭಾರತೀಯ ದೇಶಿ ತಳಿ ನೋಡಿದ್ದು.
ಓಕೆ. ಸೊ ನಿಮ್ಮ ಗೋಶಾಲೆ ಎಷ್ಟಿದೆ ಸರ್ ಇದು?
ನಮ್ಮದೇ ಗೋಶಾಲೆನಲ್ಲಿ ಸದ್ಯಕ್ಕೆ ಒಂದು 3 ಹಸು ಇದೆ, ಒಂದು ಹೋರಿ ನಮ್ಮ ಮನೇಲಿದೆ. ಈಗ ಮೇಳಕ್ಕೆ ಬರೀ 3 ತಂದಿರೋದು. ನಾವು ಈ ತಳಿನ ನೆಕ್ಸ್ಟ್ ಜನ್ರೇಷನ್ಗೆ ಅಭಿವೃದ್ಧಿ ಮಾಡೋಣ, ಇದ್ರ ಬಗ್ಗೆ ಸಂಶೋಧನೆ ಮಾಡೋಣ ಅಂತ ತಂದಿದ್ದೀವಿ ಸರ್.
ಸರ್ ಇದು ಎಷ್ಟು ಹೈಟ್ ಇಷ್ಟೇ ಬೆಳೆಯುತ್ತೆ, ನೈಟ್ ಬರುತ್ತೆ?
ಇಷ್ಟೇ ಇಷ್ಟೇ ಸರ್. ಮ್ಯಾಕ್ಸಿಮಮ್ ಹೈಟ್ ನಿಮ್ಗೊಂದು 2.5 ಅಡಿ ಅಥವಾ ಒಂದು 2.75 ಅಡಿ ಬರುತ್ತೆ.
ಸೊ ಹಾಲೆಲ್ಲ ಹೆಂಗೆ ಕೊಡುತ್ತೆ ಸರ್ ಇದು?
ಹಾಲು ದಿನಕ್ಕೆ ಒಂದು 2 ಲೀಟ್ರ್ ಕೊಡುತ್ತೆ ಸರ್. ಭಾಳ ಉತ್ಕೃಷ್ಟವಾದ ಹಾಲು.
ಹಾಂ
ಇದ್ರದಲ್ಲಿ ಏನಾದ್ರು ಮೊಸರು ಮಾಡಿ ನಾವು ಅನ್ನದಲ್ಲಿ ಈ ಥರ ಕಿವುಚಿದ್ರೆ ಅದರಲ್ಲೇ ಬೆಣ್ಣೆ ಬರುತ್ತೆ.
ಹಾಂ ಹಾಂ ಹಾಂ
ಅಷ್ಟು ಪವರ್ಫುಲ್ಲು. ಇದರಲ್ಲಿ ಮೆಡಿಸಿನ್ ವ್ಯಾಲ್ಯೂ ಜಾಸ್ತಿ ಇದೆ. ಕೇರಳದಲ್ಲಿ ಆಯುರ್ವೇದ ಪ್ರತಿಯೊಂದು ಇದು ಮಾಡ್ತಾರಲ್ಲ ಸರ್ ಪ್ರಾಡಕ್ಟ್ಸು, ಅದರಲ್ಲಿ ವೆಚೂರು ತುಪ್ಪ ಬಳಕೆ ಮಾಡ್ತಾರೆ ಸರ್.
ಹೌದು.
ಅತ್ಯಂತ ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಭಾಳ ರೋಗ ನಿರೋಧಕ ಶಕ್ತಿ ಇದೆ ಇದರಲ್ಲಿ. ಹಾಲಲ್ಲಂತೂ ಭಾಳ ವಿಶೇಷತೆ ಗುಣ ಇದು. ನಮ್ಮ ಪುಂಗನೂರಲ್ಲಿ ಏನು ಸ್ಪೆಷಲ್ ಇದೆ ಆ ಥರ ಹಾಲಲ್ಲಿ ಮತ್ತು ಗೋಮೂತ್ರದಲ್ಲಿ ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಚೆನ್ನಾಗಿದೆ
ಹಾಂ ಹಾಂ ಹಾಂ. ಸೊ ಇವೆಲ್ಲ ಎಷ್ಟು ವರ್ಷದ ಹಸುಗಳು ಸರ್ ಹಾಲು?
ಸರ್. ಇದನ್ನು ನಮ್ಮ ಮನೇಲಿ ಹುಟ್ಟಿದ್ದು, ಇನ್ನು ಈಗಿನ ಇದು 2.5 ವರ್ಷ ಏಜು.
ಹಾಂ ಹಾಂ
ಇದು ಬಂದು 4 ವರ್ಷ ಆಗಿದೆ.
ಹಾಂ ಹಾಂ.
ಇದು ಹೊಸ್ದಾಗಿ ತಂದಿದ್ದು, ಇದೊಂದು 2.5 ವರ್ಷ ಆಗಿದೆ.
ಸರ್ ಕೈ ಮೇಲೆ ಮೇಲೆ ಇಟ್ಟರೆ ಜಾರ ಥರ ಇದೆ ನೋಡೋಕೆ.
100% ಸರ್.
ಹಾಂ.
ನಾವು ಯಾವ ರೀತಿ ಸಾಕಿದ್ರೆ ಆ ರೀತಿ ಇರುತ್ತೆ ಸರ್ ಹಸುಗಳು.
ಹೌದು.
ನಾವು ಕಾಳಜಿ ವಹಿಸ್ಬೇಕು. ಸುಮ್ಮನೆ ತಗೊಂಬಂದು ಮನೇಲಿ ಕಟ್ಟಾಕೊಂಬಿಟ್ಟು ನಾವೆಲ್ಲ ಇದ್ರೆ ಆಗಲ್ಲ.
ಹಾಂ,
ಅದಕ್ಕೆ ನಾನು ಮನೆ ಹತ್ರನೇ ಕಟ್ಟಾಕೊಂಡಿರ್ತೀನಿ. ಎಲ್ಲ ಹೇಳ್ತಾರೆ, ಏನಪ್ಪ ಮನೆ ಹತ್ರ ಕಟ್ಕೊಂಡಿದ್ಯಲ್ಲ, ಫಾರ್ಮ್ ಹೌಸ್ ಮಾಡು, ದೂರ ಮಾಡು, ಕಟ್ಟು, ಚೆನ್ನಾಗಿ ಮಾಡು ಅಂತ.
ಹೌದು ಹೌದು.
ಫಾರ್ಮ್ ಹೌಸ್ ಮಾಡಿ ನಾನು ಒಂದು 50 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಹೋಗಿ ಕಟ್ಬಿಟ್ರೆ ನಾನು ಹೋಗಿ ನೋಡಲಿಲ್ಲ ಅಂದರೆ ಯಾರು ಮಾಡ್ತಾರೆ ಸರ್?
ಹಾಂ
ಪ್ರತಿಯೊಂದು ದಿನವೂ ನಮ್ಮ ಹಸುಗಳು ನಾವು ಹೋಗಿ ನೋಡಿದ್ರೇ ಆಗೋದು. ಒಂದು ಹಸು ಎರಡು ಹಸು ಹೋದರೆ ನಾವು ಮಾಡ್ಬೋದು. ಯಾಕಂದ್ರೆ ನಮ್ಮ ಹತ್ರ ಈಗ 300 ಹಸು ದಾಟ್ಬಿಟ್ಟಿದೆ.
ಹಾಂ ಹಾಂ ಹಾಂ.
ಆದ್ದರಿಂದ ಖುದ್ದಾಗಿ ನಾವೇ ಇದ್ದು ಕೆಲಸದವ್ರ ಕೈಯಲ್ಲಿ ನಾವು ಮಾಡಿಸ್ಕೊಬೇಕು ಸರ್. ಫಾರ್ಮ್ ಹೌಸಲ್ಲಿ ಮಾಡೋದೇನು ದೊಡ್ಡದಲ್ಲ ಸರ್, ಅದನ್ನ ಕಾಳಜಿ ಮಾಡಬೇಕಲ್ಲ, ಅದು ಮುಖ್ಯ
ಸರ್, ಪಕ್ಕದ
ಸರ್. ಇದು ನಮ್ಮ ಕಾಸರಗೋಡು ಸರ್, ಅದನ್ನು ಕೇರಳ ತಳಿನ,
ಇದು ಕೇರಳದ ತಳಿ.
ಕೇರಳ ತಳಿ ಸರ್. ಇದು ಕಾಸರಗೋಡು, ನಮ್ಮ ಮಂಗಳೂರು ಮತ್ತು ಕೇರಳ ಬಾರ್ಡ್ರ್, ಕಾಸರಗೋಡು ಡಿಸ್ಟಿಕ್ ಈಗ ಅದು ನಮ್ಮ ಕೇರಳನಲ್ಲೇ ಸೇರಿದೆ.
ಹಾಂ ಹಾಂ ಹಾಂ
ಮುಂಚೆ ಮಂಗಳೂರು ಸೇರ್ತಾಯಿತ್ತು. ಇದು ವಿಶೇಷನೇ ಸರ್. ಸೇಮ್ ನಮ್ಮ ಮಲೆನಾಡು ಗಿಡ್ಡ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈ ಕಡೆ ನಮ್ಮ ಶಿವಮೊಗ್ಗ ಬಾರ್ಡ್ರಲ್ಲಿ ಏನು ಸಿಗುತ್ತೆ, ಇದು ಕಾಸರಗೋಡು.
ಹಾಂ ಹಾಂ.
ನಮ್ಮ ಮಲೆನಾಡು ಗಿಡ್ಡ ಆದರೆ ನೋಡಿ ಪಕ್ಕದಲ್ಲಿದೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ.
ಸೇಮ್ ಅದೇ ಥರ ಇದೆ, ಬಟ್ ಹೈಟ್ ಸ್ವಲ್ಪ ಕಡಿಮೆ ಇದೆ.
ಹೈಟ್ ಶಾರ್ಟ್ ಇದೆ, ಮಕ ಫೇಸು ನೋಡಿ ಅದು ಸ್ವಲ್ಪ ಉದ್ದ ಬರುತ್ತೆ, ಇದು ಸ್ವಲ್ಪ ಉದ್ದ ಸ್ವಲ್ಪ ಕಡಿಮೆ ಬರುತ್ತೆ.
ಹಾಂ ಹಾಂ ಹಾಂ.
ಆ ಶೇಪ್ ವೇರಿಯೇಷನಲ್ಲಿ ಗೊತ್ತಾಗುತ್ತೆ ಸರ್.
ಸೊ ನೀವೆಲ್ಲ ರೀತಿಯ ಹಸುಗಳು ಇಟ್ಟಿದ್ರೆ ಅದ್ರ ಜೊತೆಗೆ ಹೋರಿನೂ ಇಟ್ಟಿದ್ದೀರಾ ಹೆಂಗೆ?
ಹೌದು ಸರ್, ನಮ್ಮ ಹತ್ರ ಅಕಸ್ಮಾತ್ ಓರಿ ಇಲ್ಲ ಅಂದರೆ ಸೆಮೆನ್ ತಂದು ಇಟ್ಕೊಂಡಿದ್ದೀವಿ.
ಹಾಂ ಹಾಂ.
ಡಾಕ್ಟ್ರ್ ಕರ್ಸಿ ಅದೇ ಹಸುಗೆ ಅದೇ ತಳಿ ಮಾಡ್ತೀವಿ.
ಬೇಗೂರು ಎಲ್ಲಿದೆ?
ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರುತ್ತೆ ಮೇಡಮ್, ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ.
Electronic city.
ಹೌದು
ಸೊ ಎಲ್ಲ ರೀತಿ ಸೆಮೆನ್ಸ್ ಇದ್ದಾವೆ ನೀವು?
ಹೌದು ಸರ್, ನಮ್ಮಲ್ಲಿ 28 ತಳಿದು ಸೆಮೆನ್ಸು ಇದೆ, ಓರಿನೂ ಇದೆ. ಆಲ್ಮೋಸ್ಟ್ ಒಂದು 15 ತಳಿ ಈಗ ನಮ್ಮಲ್ಲಿ ಬುಲ್ಲುಗಳೇ ಇದೆ.
ಹಾಂ ಹಾಂ ಹಾಂ.
ಯಾವ ತಳಿ ಇಲ್ಲ, ಸೆಮೆನ್ಸ್ ತಂದು ಇಟ್ಕೊಂಡಿದ್ದೀವಿ
ಇದು ಎಷ್ಟು ಹಾಲು ಕೊಡುತ್ತೆ ಮಲೆನಾಡು ಗಿಡ್ಡ?
ಮೇಡಮ್. ಅದು ವೆಚೂರು ತಳಿ, ಅದು ಮಲೆನಾಡು ಗಿಡ್ಡ ಅಲ್ಲ, ಅದು ಮಲೆನಾಡು ಗಿಡ್ಡ ನೋಡಿ ಈ ಕಡೆ ಇದೆ. ಅದು ಕೇರಳ ವೆಚೂರು, ಅದು ವೆಚೂರು.
ವಿಚೂರು, ಬೇಚೂರು, Vechur.
Vechur in Kerala.
<laughs> ದಿನಕ್ಕೊಂದು 2 ಲೀಟ್ರ್ ಕೊಡತ್ತೆ ಮೇಡಮ್.
ಇದು ಎಷ್ಟು ಕೊಡುತ್ತೆ?
Small. It is dark type.
Vechur.
ಇದು ಕಪಿಲ ಹಸು, ಜೆಡ್ ಬ್ಲಾಕ್ ಇರುತ್ತೆ ಪೂರ್ತಿ, ಎಲ್ಲ ಕಪ್ಪೆ, ನಾಲ್ಗೆ ಸಹ ಕಪ್ಪೆ.
ಹಾ, ಅದೇನು ಕಪಿಲ?
ಹೌದು, ಕಪಿಲ ಹಸು.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ನಮಸ್ತೆ ಸರ್, ನಿಮ್ಗೆ ಒಳ್ಳೇದಾಗಲಿ. ಹೌದು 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 ಹೌದು.